Hi, welcome back to my channel Door to Nature Food and More. ಇವತ್ತಿನ ದಿನ ನಾನು ಒಂದು ರಾಜಗಿರಿ ಇರ್ತದಲ್ಲ, ಅದಕ್ಕೆ ರಾಜಗೀರ ಅಂತಾರಲ್ಲ, ಬಿಳಿದ ರಾಜಗೀರ ಇದು ಅಲ್ಲ, ಕೆಂಪದಲ್ಲ, ಬಿಳಿ ರಾಜಗೀರದಿಂದ ದಾಲ್ ಮಾಡೋದು ಹೆಂಗಂತ ತೋರಿಸ್ತಾ ಇದ್ದೀನಿ. ಈಗ ನೋಡಿ, ಇಲ್ಲಿ ರಾಜಗೀರ ಸಣ್ಣಾಗಿ ಫುಡ್ ಪ್ರೊಸೆಸ್ನಲ್ಲಿ ಹೆಚ್ಚಿಟ್ಕೊಂಡಿದ್ದೀನಿ. ಅದ್ರ ಜೊತೆ ಒಂದು ಎರಡು ಮೂರು ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಅರ್ಧ ಲಿಂಬೆ ಹೋಳು, ಇಲ್ಲೊಂದು ಸಾಸಿವೆ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಈಗ ನೋಡಿ, ನಾನು ಹಾಕ್ತಾಯಿದ್ದೀನಿ. ಇದು ಚಟ ಚಟ ಅನ್ನಬೇಕು ಅಂದ್ಕೊಳ್ಳಿ, ರಾಜಗೀರ ಹಾಕಿ ತಾಳಿಸ್ಬೇಕು. ನೋಡಿ, ಚಟ ಚಟ ಅಂದಿವೆ, ರಾಜಗೀರ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ಏನು ಮಾಡಬೇಕು, ಎಣ್ಣೆಯಲ್ಲಿ ಒಂದು ಘಮ ಬರುವವರೆಗೆ, ಇದು ಹಸಿ ಹೋಗುವವರೆಗೆ ಇದನ್ನು ಹುರ್ಕೋಬೇಕು ಚೆನ್ನಾಗಿ. ಬೇಕಿದ್ದವ್ರು ನೀವು ಬೆಳ್ಳುಳ್ಳಿನ ಹಾಕ್ಕೋಬೋದು ಇದಕ್ಕೆ. ನಾ ಹಿಂಗೆ ಹಾಕಿದ್ದೀನಿ ಅಂಥೇಳಿ ಬೆಳ್ಳುಳ್ಳಿ ಹಾಕಿಲ್ಲ ಇಲ್ಲಿ. ನೋಡಿ, ಈಗ ಉಪ್ಪು ಮತ್ತು ಅರಿಶಿಣ ಪುಡಿ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ನಿಂಬೆಹಣ್ಣು ಕೂಡ ಹಿಂಡ್ತಾಯಿದ್ದೀನಿ ಇದಕ್ಕೆ. ಹಿಂಡಿಬಿಟ್ಟು ಇದು ಸ್ವಲ್ಪ ಕುದಿಬೇಕು, ಬೇಯಬೇಕು. ಆವಾಗ ಬೆಂದ ಬ್ಯಾಳೆ ಇದಕ್ಕೆ ಹಾಕಬೇಕು. ನೋಡಿ, ಇಷ್ಟೊಂದು ಈಸಿ ಮೆಥಡ್ ಅಲ್ಲ ಇದು ಮಾಡ್ಕೊಳ್ಳೋದು. ಅದೇ ತವಿ ಮತ್ತು ಇದನ್ನು ಸಾರು ತಿಂದು ತಿಂದು ಮಾವಿನಕಾಯಿ ಮಾವಿನ ಹಣ್ಣಿನ ಸಾರು, ಮಾವಿನಕಾಯಿ ಸಾರು ತಿಂದು ತಿಂದು ಬೇಜಾರಾಗಿರ್ತದೆ. ಆವಾಗ ಈ ರೀತಿ ಒಂದು ಮಾಡ್ಕೊಂಡ್ರೆ ಚಲೋ ಅನಿಸ್ತದೆ. ಮನೆಯವ್ರಿಗೂ ಬೇರೆ ಮಾಡಿದಿ ಅಂತಂತಾರೆ. ಆತಿಲ್ಲ, ಎಲ್ಲರಿಗೂ ರುಚಿ ಅನ್ನಿಸ್ತದೆ ತಿನ್ನಲಿಕ್ಕೆ. ಈ ರೀತಿ ನೀವು ಮಾಡಿರಿ. ತೋರಿಸ್ತಾ ಇದ್ದೀನಿ ನಾನು ಪೂರ್ತಿ. ನಿಮ್ಗೆ ಲೈಕ್ ಆದರೆ ಮಾಡಿ ಇದನ್ನು ನೋಡಿಕೊಂಡು. ನೋಡಿ, ಈಗ ಬೆಂದ ಬಾಳೆ ಹಾಕ್ತಾಯಿದ್ದೀನಿ ಇದಕ್ಕೆ. ಹಾಕಿಬಿಟ್ಟು ಚೆನ್ನಾಗಿ ಸ್ವಲ್ಪ ನೀರು ಹಾಕಿ ಕುದಿಸ್ಬೇಕು ಇದನ್ನು. ಕುದಿಸಿಂದ ಒಂದು ಸಲ ನೋಡಿ, ಈಗ ರಾಜಗಿರಿ ದಾಲು ರೆಡಿ ಆಯಿತು. ವಾವ್, ಎಷ್ಟು ಚೆನ್ನಾಗಾಗಿದೆ ನೋಡಿ. ನೀವು ಇದು ಈಸಿ ಮೆಥಡ್ನಾಗ ಒಮ್ಮೆ ಮಾಡ್ಕೊಂಡು ನೋಡಿರಿ. ಚಲೋ ಅನಿಸಿದ ನನಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you very much for watching my. Thank you.